ನಗರದ ವಸಂತನಗರದ ಮೌಂಟ್ ಕಾರ್ಮೆಲ್ ಕಾಲೇಜಿನಲ್ಲಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಮತ ಎಣಿಕೆ ಕೇಂದ್ರ ಸ್ಟ್ರಾಂಗ್ ರೂಮ್ ಅನು ಜಿಲ್ಲಾ ಚುನಾವಣಾಧಿಕಾರಿ ಹಾಗೂ ಮುಖ್ಯ ಆಯುಕ್ತರು ಆದ ತುಷಾರ್ ಗಿರಿನಾಥ್ ಅವರು ತಪಾಸಣೆ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಚುನಾವಣಾ ಅಧಿಕಾರಿಯಾದ ಡಾಕ್ಟರ್ ಕೆ ಹರೀಶ್ ಕುಮಾರ್ ಸೇರಿ ಇನ್ನಿತರ ಅಧಿಕಾರಿಗಳು ಉಪಸ್ಥಿತಿ. ಅಸೆಂಟ್ ಪದವಿ ಪೂರ್ವ ಕಾಲೇಜು 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿ ರಾಜ್ಯಕ್ಕೆ 6ನೇ ರ್ಯಾಂಕ್ ಪಡೆದಿದ್ದು, ನಮ್ಮಲ್ಲಿ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ಇದ್ದು, PCMB, PCMCS, CEBA, SEBA, PUC, JEE Mains Advanced, PUC, NEET, PUC, CET ಕೋರ್ಸ್ಗಳು ಇದ್ದು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗೆ ದೊಡ್ಡದಾದ ಹಾಲ್ ಕೂಡ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ. ಅಸೆಂಟ್ ಪದವಿ ಪೂರ್ವ ಕಾಲೇಜು, ಹೆಸರುಘಟ್ಟ ಮುಖ್ಯ ರಸ್ತೆ, 8ನೇ ಮೈಲಿ ಹತ್ತಿರ, ಬೆಂಗಳೂರು 570073. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7795141608 ಹಾಗೂ 8050495666 ಹಾಗೂ 8050495777.
ನೀವು ಹೋಗುವ.
ಇಲ್ಲ, ಅಲ್ಲಿಂದ ಹೋಗ್ಬೋದು. Don't go beyond.
ಇಲ್ಲ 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 ಇಲ್ಲ, ಹೋಗಂಗಿಲ್ಲ. ಫೋಟೋಸ್ ಕಳಿಸ್ತೀನಿ ಬಿಡು.
ರೈಟ್ ಸೈಡ್ ಇದೆ, ಫುಲ್ ರೈಟ್ ಬಾ ಮಂಜು.
ಒಂದು ನಿಮಿಷ, ಒಂದು ನಿಮಿಷ.
ನೋಡು, ಅಲ್ಲಿ ತೆಗಿತಾ ಇಲ್ವಾ ಅವನು ಒಳಗೋಗಿ.
ಮೊಬೈಲ್ ತೆಗಿಯಪ್ಪ ರಜಾ.
ಹಾಕಿರೋದು.
ನಾವು ಹಾಕಿರೋದು.
ನೀವು ಹೋಗುವ. ಇಲ್ಲ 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 ಇಲ್ಲ, ಹೋಗಂಗಿಲ್ಲ.
ಜಿಲ್ಲೆಯಲ್ಲಿ ಪೂರ್ಣವಾಗಿ 3 RO ಕಾರ್ಯವ್ಯಾಪ್ತಿ ಬರುತ್ತೆ. ಅಂದರೆ Bengaluru north, south and central. ಮತ್ತು ಉಳಿದು ನಮ್ಮ 3 ವಿಧಾನಸಭಾ ಕ್ಷೇತ್ರ, ನಮ್ಮ ಬೆಂಗಳೂರು ರೂರಲ್ MP ಏರಿಯಾಗೆ DC Ramanagara RO ಇದ್ದಾರೆ, ಅಲ್ಲಿ ಕೌಂಟ್ ಆಗಿ ಹೋಗ್ತದೆ. ಸೊ ಆ 3 ಕಾನ್ಸ್ಟಿಟ್ಯೂನ್ಸಿಗೆ ಅಲ್ಲಿಗೆ ಹೋಗ್ತದೆ. ಒಂದು ಏನಿದೆ ಯಲಹಂಕ ಚಿಕ್ಕಬಳ್ಳಾಪುರ್ಗೆ ಹೋಗ್ತದೆ. ಸೊ ಅಲ್ಲಿ ಇರ್ತಕ್ಕಂಥ DC ಅದಕ್ಕೆ RO ಆಗಿದ್ದಾರೆ. ಸೊ ನಾವು RO 3 ನಮ್ಮ ROನಲ್ಲಿ ಒಬ್ಬರು ಮಿಸ್ಟರ್ ಹರೀಶ್ ಇಲ್ಲಿ ಸೆಂಟ್ರಲ್ಗೆ RO ಆಗಿದ್ದಾರೆ. ಇದೇ ಪ್ರಕಾರ DC Bengaluru urban ಅವರು ನಮ್ಮ ನಾರ್ತ್ಗೆ RO ಆಗಿದ್ದಾರೆ. ಮತ್ತು ಬೆಂಗಳೂರು ಸೌತ್ ಕಾನ್ಸ್ಟಿಟ್ಯೂಯೆನ್ಸಿಗೆ Vinod Priya madam is the zonal commissioner south is the RO. ಹೀಗಾಗಿ ಅವರು ನಮಗೆ ಈಗ ಎಲ್ಲ ಕಡೆಗೆ ಕೌಂಟಿಂಗ್ ಸೆಂಟರ್ಸು ವ್ಯವಸ್ಥೆ ಏನಿದೆ ನಾವು ತಯಾರು ಮಾಡಿಕೊಂಡು ಮೊದಲೇ ಅಪ್ರೂವಲ್ ಪಡಿತೀವಿ. ಅದು ಎಲೆಕ್ಷನ್ ಕಮಿಷನಿಂದ ಅಪ್ರೂವಲ್ ಆದಮೇಲೆ ನಾವು ಆ ಪ್ರಕಾರ ಮುಂದೆ ಬರೆಸ್ತೀವಿ. ಒಂದು ರೂಮ್ನಲ್ಲಿ 14ಕ್ಕಿಂತ ಜಾಸ್ತಿ ಟೇಬಲ್ ಹಾಕ್ಲಿಕ್ಕೆ ಅವಕಾಶ ಇಲ್ಲ. ಎಲ್ಲಿ ದೊಡ್ಡ ರೂಮ್ ಸಿಗ್ತಾ ಇದೆ ಅದನ್ನು ನಾವು 14ವರೆಗೂ ಹೋಗ್ತಾ ಇದ್ದೀವಿ. ಸೊ ಇದಕ್ಕೆ ತಗೊಂಡ್ರಕ್ಕೆ ಹೋದರೆ ಅವರಿಗೆ 8 ಸೆಗ್ಮೆಂಟ್ ಬರುತ್ತೆ. ಇಲ್ಲಿ ಅವರು 8 ರೂಮ್ ತಗೊಂಡಿದ್ದಾರೆ. ಒನ್ ಒನ್ ರೂಮ್ನಲ್ಲಿ 14 14 ಟೇಬಲ್ ಇವೆ. ಈ ಪ್ರಕಾರ ಟೋಟಲ್ 134 ಟೇಬಲ್ ಇದೆ. ಯಾಕೆಂದರೆ ಪೋಸ್ಟಲ್ ಬ್ಯಾಲೆಟ್ಗಾಗಿ ಒಂದು ಬೇರೆ ರೂಮ್ ಇಟ್ಕೊಂಡಿದ್ದಾರೆ. ಸೊ 9 ರೂಮ್ನಲ್ಲಿ ಕೌಂಟಿಂಗ್ ನಡೀತದೆ. ಪ್ರತಿಯೊಂದು ಅಸೆಂಬ್ಲಿ ಸೆಗ್ಮೆಂಟ್ 8 ಅಸೆಂಬ್ಲಿ ಸೆಗ್ಮೆಂಟ್ಗೆ ಒಂದು ರೂಮ್ನಲ್ಲಿ 14 14 ಮತ್ತು ಒಂದು ರೂಮ್ನಲ್ಲಿ ಪೋಸ್ಟಲ್ ಬ್ಯಾಲೆಟ್ ವ್ಯವಸ್ಥೆ ಇದೆ. ಹೀಗಾಗಿ 134 ನಮಗೆ ಇಲ್ಲಿ ಟೇಬಲ್ ಹಾಕಿದ್ದೀವಿ. ಇದೇ ಪ್ರಕಾರ ತಾವು ಬೆಂಗಳೂರು ನಾರ್ತ್ನಲ್ಲಿ ಏನಾಗಿದೆ, ಅಲ್ಲಿ ಸಿಕ್ಕಾಪಟ್ಟೆ ಇದನ್ನು ನಮ್ಮ ವೋಟರ್ ಸಂಖ್ಯೆ ಜಾಸ್ತಿ ಇದೆ. ಇದಕ್ಕಾಗಿ ಪೋಲಿಂಗ್ ಸ್ಟೇಷನ್ ಸಂಖ್ಯೆ ಬಹಳ ಜಾಸ್ತಿ ಇದೆ. ಅಲ್ಲಿ 2911 ಇದ್ದರೆ ಇವ್ರ ಹತ್ರ 2120 ಆ ಪ್ರಕಾರ ಇದೆ. ಹೀಗಾಗಿ ಇಲ್ಲಿ ಬೆಂಗಳೂರು ಸೆಂಟ್ರಲ್ ಆ್ಯಂಡ್ ಸೌತ್ನಲ್ಲಿ ಪೋಲಿಂಗ್ ಸ್ಟೇಷನ್ ಸಂಖ್ಯೆ 2100 ಹೆಚ್ಚು ಕಡಿಮೆ ಆ ಪ್ರಕಾರ ಇದೆ. ಅಲ್ಲಿ 3000 ಇದೆ. ಹೀಗಾಗಿ ಅಲ್ಲಿ ಎರಡೆರಡು ರೂಮ್ ತಗೊಂಡಿದ್ದಾರೆ. ಪ್ರತಿ ರೂಮ್ನಲ್ಲಿ 7 7 ಟೇಬಲ್ ಇಟ್ಕೊಂಡಿದ್ದಾರೆ ಮತ್ತು ಒಂದು ಕಡೆಗೆ ಸ್ವಲ್ಪ 10ನೇ ಇಟ್ಕೊಂಡಿದ್ದಾರೆ.
ಪುನೀತ್, ಫೋಟೋಸ್ ಡೌನ್ಲೋಡ್ ಮಾಡ್ಕೊಳ್ಳಿ.
ಈ ಪ್ರಕಾರ ಮಲ್ಲೇಶ್ವರಂಗೆ ಈ ಪ್ರಕಾರ ಅವರು 130 ಟೇಬಲ್ 15-16 ರೂಮ್ಸ್ನಲ್ಲಿ ಇಟ್ಕೊಂಡಿದ್ದಾರೆ.
ಫೋಟೋಸ್ ಡೌನ್ಲೋಡ್ ಮಾಡ್ಕೊಂಡು ಕಳಿಸಿ.
ಅವರು 9 ರೂಮ್ಸ್ನಲ್ಲಿ 134 ಇಟ್ಕೊಂಡಿದ್ದಾರೆ. ಅದೇ ಪ್ರಕಾರ 116 ಟೇಬಲ್ ಏನಿದೆ ನಮ್ಮ ಬೆಂಗಳೂರು ಸೌತ್ ಅವರು ಇಟ್ಕೊಂಡಿದ್ದಾರೆ. ಟೋಟಲ್ 380 ಟೇಬಲ್ಸ್ನಲ್ಲಿ ಕೌಂಟಿಂಗ್ ನಡೀತದೆ, ಪೋಸ್ಟಲ್ ಬ್ಯಾಲೆಟ್ ಸೇರಿ. ಈ ಪ್ರಕಾರ ಸುಮಾರು 1100 ಮಂದಿ, ಇದಕ್ಕೆ ನೀವು 3ರಿಂದ ಮಲ್ಟಿಪ್ಲೈ ಮಾಡಬೇಕು. ಸೊ 400 ಆಲ್ಮೋಸ್ಟ್ 380 ಅಂದರೆ 400 ಮಲ್ಟಿಪ್ಲೈಡ್ ಬೈ 3, 1200, 1200 ಜನರು ಕೌಂಟಿಂಗ್ ಕೆಲಸ ನೋಡ್ತಾರೆ. ನಮ್ಮ ಸ್ಟ್ಯಾಟಿಸ್ಟಿಷಿಯನ್ ಇರ್ತಾರೆ ಒಂದು ರೂಮ್ನಲ್ಲಿ, ಪ್ರತಿ ARO ಇರ್ತಾರೆ. ಅದು ಆನ್ಕೋರ್ ಅಂತ ಒಂದು ಎಲೆಕ್ಷನ್ ಕಮಿಷನ್ದು ಸಾಫ್ಟ್ವೇರ್ ಇದೆ, ಅಲ್ಲಿ ಪ್ರತಿ ರೌಂಡ್ದು ನಾವು ಮಾಡಿಕೊಂಡು ಹೋಗ್ತಾ ಇರ್ತೇವೆ. ಪೋಸ್ಟಲ್ ಬ್ಯಾಲೆಟ್ದು ಏನು ಜಾಸ್ತಿ ನಂಬರ್ನಲ್ಲಿ ಬಂದಿರುವುದರಿಂದ ಅದು ಎಣಿಕೆ ನಿರಂತರವಾಗಿ ನಡೀತಾ ಇರುತ್ತೆ. ಲಾಸ್ಟ್ ರೌಂಡ್ಗಿಂತ ಮುಂಚೆನೇ ನಾವು ಅದನ್ನು ಮುಗಿಸ್ತೇವೆ. ಆಮೇಲೆ ಲಾಸ್ಟ್ ರೌಂಡ್ದು ಎಂಟ್ರಿ ಆಗ್ತದೆ. ಸೊ ಹೀಗಾಗಿ ಎಲ್ಲ ವ್ಯವಸ್ಥೆ ಮಾಡಲಾಗಿದೆ. ಈ ಸಲ ಪ್ರತಿಯೊಂದು ಟೇಬಲ್ಗೆ ಒಂದು CCTV camera ಇದೆ. ಅದನ್ನು ಬಿಟ್ಟು ಎಲ್ಲೆಲ್ಲಿ ಬೇಕು ಆರು ಅವರು ವಿಡಿಯೋಗ್ರಾಫಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಪ್ರತಿ ರೂಮ್ನಲ್ಲಿ ಈ ಸಲ ವಿಶೇಷವಾಗಿ ಒಂದು TV ಇಟ್ಕೊಂಡು ಈ ಕಾರಿಡೋರಿಂದ ಏನು ಬರ್ತಾ ಇದೆ, ನಮ್ಮ EVMs ಮತ್ತು ಇದು ಸ್ಟ್ರಾಂಗ್ ರೂಮಿಂದ ಏನು ಬರುತ್ತದೆ ಕಾರಿಡೋರ್ನಲ್ಲಿ, ಅದನ್ನು ಕೂಡ ವಾಚ್ ಮಾಡಬಹುದು. ಅಲ್ಲಿ ಇರ್ತಕ್ಕಂಥ ನಮ್ಮ ಕೌಂಟಿಂಗ್ ಏಜೆಂಟ್ಸು, ಪೊಲಿಟಿಕಲ್ ಇದನ್ನು ಕ್ಯಾಂಡಿಡೇಟ್ಸು ಏಜೆಂಟ್ ಇರ್ತಾರೆ ಅಥವಾ ಕ್ಯಾಂಡಿಡೇಟ್ ಇರ್ತಾರೆ, ಅವರೆಲ್ಲ ಅಲ್ಲಿಂದನೇ ಕೌಂಟಿಂಗ್ ರೂಮ್ನಲ್ಲಿನೂ ಕೂಡ ಸ್ಕ್ರೀನ್ ಇರುವುದರಿಂದ ಅಲ್ಲಿ ಬರ್ತಕ್ಕಂಥ ಎಲ್ಲಿಂದ ನಮ್ಮ ಟೇಬಲ್ಗೆ ಬಂದಿದೆ ಹೇಗೆ ಅವರಿಗೆ ಗೊತ್ತಾಗಲಿ, ಇದಕ್ಕಾಗಿ ಪೂರ್ಣ ಪಾರದರ್ಶಕತೆಗಾಗಿ ಇದರ ವ್ಯವಸ್ಥೆ ಮಾಡಲಾಗಿದೆ. ಮೀಡಿಯಾಗೆ ಸಂಬಂಧಿಸಿದಂತೆ ನಾವು ಪ್ರತಿಯೊಂದು ಕಡೆಗೆ ಒಂದು ಮೀಡಿಯಾ ರೂಮ್ ಮಾಡಿದ್ದೀವಿ. ಅಬ್ಸರ್ವರ್ಗಾಗಿ ಒಂದು ರೂಮ್ ಇರುತ್ತೆ, ಆರೋಗಾಗಿ ಒಂದು ರೂಮ್ ಇರುತ್ತೆ. ಇಲ್ಲಿ ತಮಗೆ ಈ ಮೀಡಿಯಾ ಸೆಂಟರ್ ಆಡಿಟೋರಿಯಂನಲ್ಲಿ ಈ ಸಲ ಮಾಡಿದ್ದೀವಿ. ಲಾಸ್ಟ್ ಟೈಮ್ ಈ ಕಡೆಗೆ ನಾವು ಟೆಂಪ್ರರಿ ಆಗಿ ವ್ಯವಸ್ಥೆ ಮಾಡಿದ್ದೆ, ಅದರಲ್ಲಿ ಕೆಲವು ಕೊರತೆ ಇತ್ತು. ಈ ಸಲ ಅದನ್ನು ಆಡಿಟೋರಿಯಂನಲ್ಲಿ ಮಾಡಿದ್ದೇವೆ. ಮೀಡಿಯಾ ಅವರಿಗೆ ಏನು ವಿನಂತಿ ಇದೆ, ಅವ್ರಿಗೆ ಮೊಬೈಲ್ ಅಲೌಡ್ ಇಲ್ಲ. ಸೊ ಇಲ್ಲಿವರೆಗೂ ಅವರಿಗೆ ಮೀಡಿಯಾ ಸೆಂಟರ್ನಲ್ಲಿ ಇರುವವರೆಗೂ ಅವರಿಗೆ ಮೊಬೈಲ್ ಅಲೌಡ್ ಇರುತ್ತೆ. ಔಟ್ಸೈಡ್ ಬಂದರೆ ಇಲ್ಲಿ ಅವರು ಬಿಡಲ್ಲ, ಯಾಕಂದರೆ ಕ್ಯಾಂಡಿಡೇಟ್ಸು ಏಜೆಂಟು ಎಲ್ಲ ಯಾರಿಗೂ ಬಿಡಲ್ಲ. ಹೀಗಾಗಿ ಆ ಪ್ರಕಾರ ವ್ಯವಸ್ಥೆ ಮಾಡಲಾಗಿದೆ, ಪೂರ್ಣ ಸಿದ್ಧತೆ ಮಾಡಲಾಗಿದೆ, ಯಾವ ಥರದ್ದು ತೊಂದರೆ ಇಲ್ಲ. ಸಾಕಷ್ಟು ಪ್ರಮಾಣದಲ್ಲಿ ಮೈಕ್ರೋ ಅಬ್ಸರ್ವರ್ಸ್ ಇದ್ದಾರೆ. ನಮ್ಮ ಅಬ್ಸರ್ವರ್ಸ್ನು ಕೂಡ ಇವತ್ತು ಬರ್ತಾರೆ, ಕೆಲವು ಬಂದಿದ್ದಾರೆ, ಕೆಲವು ಇವತ್ತು ಬಂದು ರಿಪೋರ್ಟ್ ಆಗ್ತಾರೆ. ಅವ್ರ ಹೆದರ್ಗಡೆನೆ ಕೌಂಟಿಂಗ್ದು ರ್ಯಾಂಡಮೈಸೇಷನ್ ಮಾಡ್ತಾರೆ ಆರು. ನಾಳೆ 8 ಗಂಟೆಗೆ ಒಳಗಾಗಿ, ಇವತ್ತು ಸಂಜೆಯೂ ಮಾಡ್ಬೋದು, ನಾಳೆ 8 ಗಂಟೆಗೆ ಒಳಗಾಗಿ ಮಾಡ್ಬೋದು. ಅಬ್ಸರ್ವರ್ ಮತ್ತು RO ಯಾರು ಯಾವ ಕಾನ್ಸ್ಟಿಟ್ಯೂನ್ಸಿಗೆ ಯಾವ ಕೌಂಟಿಂಗ್ ಏಜೆಂಟ್ ಹೋಗ್ತಾರೆ ಅಂತ ಒಂದು. ಸೆಕೆಂಡ್, ನಾಳೆ ಬೆಳಿಗ್ಗೆ 8 ಗಂಟೆಗೆ ಅದನ್ನು ಆನ್ the counting date ಅಂದರೆ 4ನೇ ತಾರೀಕಿಗೆ ಬೆಳಿಗ್ಗೆ ಯಾವ ಟೇಬಲ್ನಲ್ಲಿ ಯಾರು ಹೋಗಬೇಕು ಅಂತ ಆ ರ್ಯಾಂಡಮೈಸೇಷನ್ ಕೂಡ ಅಬ್ಸರ್ವರ್ ಹೆದರ್ಗಡೆ RO ಅವರು ಮಾಡ್ತಾರೆ. ಹೀಗಾಗಿ ಯಾರಿಗೂ ಈ ಸಲ ಅಲ್ಲ, ಪ್ರತಿ ಸಲ ತಂತೇನೆ, ಈ ಸಲನೂ ಕೂಡ ಮಾಡಿಕೊಂಡು ಯಾರು ಯಾವ ಟೇಬಲ್ಗೆ ಹೋಗ್ತಾರೆ ಅಂತ ಯಾರು ಗೊತ್ತಾಗಲ್ಲ. ಅದು ಲಾಸ್ಟ್ ಮಿನಿಟ್ನಲ್ಲಿನೇ ಗೊತ್ತಾಗ್ತದೆ. ಹೀಗಾಗಿ ಎಲ್ಲ ಥರದ್ದು ವ್ಯವಸ್ಥೆ ಮಾಡಲಾಗಿದೆ. ತಮಗೆ ಏನಾದರೂ ಬೇರೆ ಪ್ರಶ್ನೆ ಇದ್ದರೆ ಕೇಳ್ಬೋದು.
ಸರ್, ಬ್ಯಾಲೆಟ್ ಪೇಪರ್ ಈ ಸಲ ಜಾಸ್ತಿ ಬಂದಿದೆ ಅಂತ ಹೇಳಿದ್ರಿ. ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಸಂಖ್ಯೆಯಲ್ಲಿ ಬಂದಿದೆ?
ಅಲ್ಲ, ಆ ಸಂಖ್ಯೆ ಅದು ಬೇರೆ ವಿಚಾರ. ಏನಾಗಿದೆ, ಪೋಸ್ಟಲ್ ಬ್ಯಾಲೆಟ್ನಲ್ಲಿ ನಾವು ಈ ಸಲ ಜಾಸ್ತಿ ಎಲೆಕ್ಷನ್ ಕಮಿಷನ್ ಡೈರೆಕ್ಷನ್ ಇದ್ದಿದ್ದು, ಯಾರು ಅರ್ಹರು ವೋಟರ್ ಇದ್ದಾರೆ ಅವರು ಮಿಸ್ ಆಗಬಾರ್ದು ಅಂತ ದೃಷ್ಟಿಯಿಂದ ನಾವು ಪೋಸ್ಟಲ್ ಬ್ಯಾಲೆಟ್ನು ಈ ಸಲ ಜಾಸ್ತಿ ಇಶ್ಯೂ ಆಗಿದೆ. ಮತ್ತು ಅದನ್ನು ಬಂದಿರುವುದರಿಂದ ನಾವು ಏನು ಮಾಡಿದ್ದೀವಿ, 8 ಟೇಬಲ್ಸ್ ಇಟ್ಕೊಂಡು ಒಂದು 6 ಹೆದರ್ಗಳ ಇಟ್ಕೊಂಡು ಅದನ್ನು ಎಣಿಕೆ ಮಾಡ್ತಾ ಹೋಗ್ತೀವಿ. ಅದಕ್ಕೂ ಕೂಡ ಕೌಂಟಿಂಗ್ ಏಜೆಂಟ್ಸು, ಕ್ಯಾಂಡಿಡೇಟ್ಸು ಎಲ್ಲ ಇರ್ತಾರೆ. ಆ ಪೋಸ್ಟಲ್ ಬ್ಯಾಲೆಟ್ ಮಾಡುವಾಗ ಕಾನ್ಸ್ಟಿಟ್ಯೂನ್ಸಿ ಗೊತ್ತಾಗಲ್ಲ, ಅಂದರೆ assembly segment ಗೊತ್ತಾಗಲ್ಲ.
ಸರ್, ಸಾಮಾನ್ಯವಾಗಿ postal ballot
ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಗೆ ಪೋಸ್ಟಲ್ ಬ್ಯಾಲೆಟ್ ಬರುತ್ತೆ, ಅದು ಯಾವ ಅಸೆಂಬ್ಲಿ ಸೆಗ್ಮೆಂಟ್ಗೆ ಹೋಗ್ತದೆ ಅಂತ ಗೊತ್ತಾಗಲ್ಲ. ಹೀಗಾಗಿ RO ಅವರ ಮುಂದೆ ಎಣಿಕೆ ಆಗ್ತಕ್ಕಂಥ ಪೋಸ್ಟಲ್ ಬ್ಯಾಲೆಟ್ದು ಟೈಮ್ ಏನಿದೆ, ಯಾವಾಗ ಮುಗಿಸ್ತಾರೆ ಆ ಟೈಮ್ಗೆ ಲಾಸ್ಟ್ ರೌಂಡ್ ಎಲ್ಲ ಅಸೆಂಬ್ಲಿ ಸೆಗ್ಮೆಂಟ್ನಲ್ಲಿ ಆಗ ಸ್ಟಾರ್ಟ್ ಆಗ್ತದೆ.
ಸರ್, ಅಂದರೆ ಪೋಸ್ಟಲ್ ಬ್ಯಾಲೆಟ್ ಫಸ್ಟು ಹೇಳಿ ನಂತರ ಫಸ್ಟು ಕೌಂಟಿಂಗ್ ಆದ ನಂತರನೇ ಅಲ್ಲ, ಮೊದಲು ಆಮೇಲೆ ಮಾಡ್ತಾ ಇದ್ರಿ.
ಅಲ್ಲ, ಅಲ್ಲ, ಅದು
ಈ ಬಾರಿ ಜೊತೆ ಜೊತೆಲೇ ಮಾಡ್ತೀವಿ ಅಂತೀರಾ?
ಅಲ್ಲಲ್ಲ, ಸ್ಟಾರ್ಟ್ ಮಾಡ್ತೀವಿ. ಯಾಕಂದರೆ ಪೋಸ್ಟಲ್ ಬ್ಯಾಲೆಟ್ ಮುಗಿಯುವರೆಗೂ ಕಾಯ್ದು ಸ್ಟಾರ್ಟ್ ಮಾಡೋಕ್ಕೆ ಹೋದರೆ then next day ಆಗ್ಬಿಡುತ್ತೆ.
ಹಾಂ.
ಹೀಗಾಗಿ ಈಗ ನಾವು ಪೋಸ್ಟಲ್ ಬ್ಯಾಲೆಟ್ ಕೌಂಟಿಂಗ್ ಸ್ಟಾರ್ಟ್ ಮಾಡ್ತೀವಿ, ಅದರ ಜೊತೆಗೇನೆ ಬೇರೆ ಕಡೆಗೇ ಎಲ್ಲ ಕೌಂಟಿಂಗ್ ಸ್ಟಾರ್ಟ್ ಆಗ್ತದೆ. ಅದು ಕೌಂಟಿಂಗ್ ಮುಗಿಯೋವರೆಗೂ ಸುಮಾರು ರೌಂಡ್ಸ್ ಮುಕ್ತಾಯ ಆಗಿಬಿಡುತ್ತೆ. ಲಾಸ್ಟ್ ರೌಂಡ್ ನಾವು ಮಾಡೋಕ್ಕಿಂತ ಮುಂಚೆ ಪೋಸ್ಟಲ್ ಬ್ಯಾಲೆಟ್ ಫೈನಲ್ ಮಾಡಬೇಕು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.